ಏನೇ ಇದ್ರು ಅವ್ರಿಗೆ ಜೊತೆ ನಾವು ಡಿಸ್ಕಸ್ ಮಾಡಿರ್ತೇವೆ, ಯಾವ ರೀತಿ ಇದೈತಿ. ಈಗ ನೀವೇ ನಿಮ್ಮ ಊರನವರೇ, ನಮ್ಮ ಅಮೀನ್ಗಡದವ್ರೆ, ನಮ್ಮವರೇ ಬೆಳಿಬೇಕು ಮಾಡ್ಬೇಕಂದ್ರೆ ಬೇರೆದವ್ರಿಗೆ ಅವಕಾಶ ಕೊಡಬಾರ್ದು. ನೀವು ಬೆಳಿಬೇಕಂದ್ರೆ ನಿಮ್ಮಲ್ಲೇ ಒಂದು ಸಹನೆ, ತಾಳ್ಮೆ, ಎಲ್ಲರ ಜೊತೆ ಹೊಂದಾಣಿಕೆ ಗುಣ ಇರಬೇಕು. ಇಲ್ಲೇನಾಗ್ಬಿಟ್ಟವು, ಎರಡೆರಡು ಗುಂಪು, ಒಬ್ರು ಹೇಳಿದ್ದು ಒಬ್ರು ಕೇಳಲ್ಲ, ಒಬ್ರು ಮಾಡಿದ್ದು ಯಾರೂ ಮಾಡಲ್ಲ. ಅವ್ರ ಅಧ್ಯಕ್ಷ ಉಪಾಧ್ಯಕ್ಷರ ಹೆಸರಿಗೆ ಅಷ್ಟೇ ಮಾಡೋರು, ಹಿಂದೆಲ್ಲ ರಾಜಕೀಯ ಬೇರೆದವರೇ ಮಾಡತ್ತಾರ. ಹಂಗಾದ್ರೆ ಇಲ್ಲಿ ಯಾವುದೂ ಆಗಂಗಿಲ್ಲ. ನಾವು ಎಷ್ಟು ಸಾರಿ ಹೇಳಿವಿ, ಇಲ್ಲಿ ವ್ಯಾಪಾರಸ್ಥರು ಮಾಡಲೆ ಒಂದು ತರಕಾರಿ ಮಾರ್ಕೆಟ್ ಬಗ್ಗೆ ಎಷ್ಟು ಸಾರಿ ತಿಳಿಸಿ, ಒಂದು ಸೈಡ್ ಹಂಚ್ಬೇಡ್ರಿ, ಈ ಕಡೆ ಹಂಚ್ರಿ, ಹಂಗೈತಿ ಹಿಂಗೈತಿ. ನಾನು ಯಾರೋ ಒಬ್ರು ಎಬ್ಬಿಸಿ ಕುಂದ್ರಸೋಣ, ಅಲ್ಲಿ ಮಾಡೋದು ಬೇಡ ಇಲ್ಲಿ ಮಾಡೋಣ, ಏನೋ ಒಂದು ಇಂಟೆನ್ಷನ್ ಇರ್ತೈತಿ. ಬಟ್ ನಾವು ಹೇಳೋದೇನು, ಈ ಊರಿಂದ ಅನುಕೂಲಗೋಸ್ಕರ ಹೇಳಿರ್ತೇವೆ. ಅಲ್ಲೇ ರೋಡ್ ಮ್ಯಾಗ ಮಾಡಬೇಡ್ರಿ, ನಿಮ್ಮಲ್ಲೇ ನಿಮ್ಮಲ್ಲೇ ಆದಂಥ ಒಂದು ಭಿನ್ನಾಭಿಪ್ರಾಯಗಳು ಅದಾವ, ಅವನ್ನೆಲ್ಲಾನು ಹೋಗ್ಲಾಡ್ಸ್ಕೊಂಡು ಇಬ್ರು ಎಲ್ಲಾರು ಬೆಳಿಬೇಕು. ನಾವು ಒಬ್ಬರ ಬೆಳಿಬೇಕಂದ್ರೆ ಅದು ಸ್ವಾರ್ಥ. ನಾನಾ ಬೆಳಿಬೇಕು, ನಾನಾ ಮಾಡಬೇಕು, ನಾನಾ ಮುಂದುವರಿಬೇಕು, ಅದು ಸ್ವಾರ್ಥ ಗುಣ ಇಟ್ಕೊಂಡ್ ಬೆಳೆದ್ರೆ ಮುಂದೆ ನಿಮ್ಗೇನು ಯಶಸ್ಸು ಸಿಗಲ್ಲ. ಎಲ್ಲಾರು ನಾವು ಬೆಳಿತೇವಂದ್ರೆ ನಮ್ಮ ಜೊತೆ ಇದ್ದವ್ರನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಯಾವ ರೀತಿಯಾಗಿ ವ್ಯಾಪಾರಸ್ಥ ಮುಂದುವರಿಬೇಕಂತ ನೀವು ಎಲ್ಲಾರ ಜೊತೆ ಡಿಸ್ಕಸ್ ಮಾಡಬೇಕು. ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಯಾವ್ಯಾವ ಸಲಹೆ ಸೂಚನೆಗಳನ್ನ ಹಮ್ಮಿಕೊಂಡು ನಾಲ್ಕು ಕಮಿಟಿ ಒಳಗೆ ಡಿಸ್ಕಸ್ ಮಾಡಿಕೊಂಡು ಮಾತಾಡ್ಕೊಂಡು ಯಾವುದೇ ರೀತಿಯಾದಂಥ ವ್ಯಾಪಾರ ಕೈಗೊಳ್ಳಬೇಕಾದ್ರೆ ನಿಮ್ಮೊಂದು ಕಮಿಟಿ ಇರ್ತೈತಲ್ಲ, ಅದ್ರ ನಿರ್ಣಯಕ್ಕೆ ನೀವು ಬದ್ಧರಾಗಬೇಕು. ಪಾಪ ಅವರೆಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಪದಾಧಿಕಾರಿಗಳು ಇರ್ತಾರ, ಅವ್ರಿಗೆ ಏನ್ರ ಏ ಬಿಡು ಮರ ನಿಂದೇನು ನಮ್ಗೇನು ಹೇಳ್ತಿ ಅಂತೇಳಿ ನಿಂತು ಬಿಡ್ತಾರೆ. ಅವ್ರ ಮಾತಾ ಕೇಳಂಗಿಲ್ಲ ಯಾರು. ಹಂಗಾದಾಗ ಯಾವುದು ಏನು ಕೈಗೊಳ್ಳಕ್ಕೆ ಅವ್ರಿಗೆ ಮನಸ್ಸು ಬರಲ್ಲ. ಒಂದು ಮಾಡತ್ತಾರ ಅಂದ್ರೆ ಅದ್ರದ್ದು ನಿರ್ಣಯಕ್ಕೆ ನೀವೆಲ್ಲರೂ ಹಿಂದೆ ಬದ್ಧರಾಗಿರ್ಬೇಕು. ಬೈ ಚಾನ್ಸ್ ಅದು ತಪ್ಪಾಗಿತ್ತು ಅಂದ್ರೆ ಇಲ್ರಿ ಹಿಂಗೆ ಮಾಡೋಣ್ರಿ ಅಂತೇಳಿ ಅವ್ರ ಜೊತೆ ಡಿಸ್ಕಸ್ ಮಾಡ್ಕೋಬೇಕು. ಅದು ಇದು ಬಿಡ್ತೀರಿ, ಆ ಕಡೆ ಒಂದು ಪಾರ್ಟಿ ಈ ಕಡೆ ಒಂದು ಪಾರ್ಟಿ, ಯಾವುದು ಹಿಂಗಾತಂದ್ರೆ ಯಾವುದು ಸಕ್ಸಸ್ ಆಗಲ್ಲ, ನೀವು ಮುಂದುವರಿಯಂಗಿಲ್ಲ ವ್ಯಾಪಾರದಾಗಾತು ಜೀವನದಾಗೂ ಆತು. ಏನೇ ಮಾಡಿದ್ರು ಒಗ್ಗಟ್ಟಿಂದ ಮಾಡ್ರಿ. ನಿಮ್ಮ ಏನೋ ಸಮಸ್ಯೆಗಳಿದ್ರು ನಮಗೆ ಹೇಳ್ರಿ. ನಾವು ಬಂದ ಇಲ್ಲಿ ಅವರು ಬಂದಿರ್ಬೇಕಿಲ್ಲ ವ್ಯಾಪಾರಸ್ಥರು. ಅಲ್ಲಿ ಏನೈತಂದ್ರ ಇಲ್ಲೇ ಅದಾರ ಸಂತೋಷನ ಐಹೊಳೆ ಅವ್ರು, ನಿಮ್ಮ ಎದುರಿಗೆ ಬೆಳೆದಾರ ಅವರೆಲ್ಲ. ಈಗಿನ ಮಟ್ಟಿಗೆ ಅವರೆಲ್ಲ ಇಡೀ ಕರ್ನಾಟಕ ಎಲ್ಲ ಈಗ ಭಾರತಕ್ಕೆ ಗುರುತಿಸ್ಕೊಂಡಂಗ ಅಮೀನಗಡ ಕರ್ದಂಟ್ಲ ಅಂದ್ರೆ ನಮ್ಗೆ ವಾಜಿ ಆಗ್ಬಿಟ್ಟೈತಿ. ಎಲ್ಲಾರು ಬರ್ತಾರ, ಅಮೀನಗಡ ಅನ್ನೋಣ ಬರ್ತಾರ, ಮೇಡಮ್ 1 ಕೆಜಿ ಕೊಡಿಸ್ರಿ, 2 ಕೆಜಿ ಕೊಡಿಸ್ರಿ. ನಾ ಅವ್ರಿಗೆ ಅದನ್ನೇ ಹೇಳ್ತೀನಿ, ಒಟ್ಟ ನೀವು ಇಲ್ಲಿ ಅಮೀನ್ಗಡದಾಗ ಏನೂ ಮಾಡಬೇಡ್ರಿ, ಅವೆಲ್ಲ ಹೊರಗೆ ಅಲ್ಲಿ ಬ್ರಾಂಚ್ ತೆಗೆದು ಕೊಟ್ಬಿಡ್ರಿ ಅಂತೇಳಿ. ನಮ್ಗೆ ಯಾಕೆ ಹೇಳೋದು ಫೇಮಸ್ ಇಲ್ಲಿ ಅಮೀನಗಡ ಅನ್ನೋದೇನು, ಅಮೀನಗಡ ಕರ್ದಂಟ್ಲ ಅಂತಾರ. ಈಗ ಎಲ್ಲಾರು ಬರ್ತಾರ, ಅಮೀನಗಡ ಅಮೀನಗಡ ಕರ್ದಂಟ್ಲ ಅಂತಾರ. ಹಂಗೆ ಬೆಳಿಬೇಕಾದ್ರೆ ಪಾಪ ಅವ್ರು ಎಲ್ಲಾರ ಜೊತೆ ನಿಮ್ಮ ಜೊತೆ ಇದ್ಕೊಂಡು ಅವ್ರ ಅಪ್ಪಾರ ತಲೆ ತಲಾಂತರದಿಂದ ಬೆಳೆಸ್ಕೊಂಡ್ ಬಂದಾರ. ಇವತ್ತಿನ ಮಟ್ಟಿಗೆ ಒಂದು ಕರ್ನಾಟಕನ ಗುರ್ತಿಸ್ಕೊಳಂಗ ಆಗೈತಂದ್ರ ಅವ್ರೆಲ್ಲಾರ ಜೊತೆ ಇರುವಂಥ ಗುಣ ಆತು, ಸಹನೆ ಆತು, ತಾಳ್ಮೆ ಆತು, ಎಲ್ಲಾರ ಜೊತೆ ಬೆರೀತಾರ. ಏನ ಹಿಂಗಿತ್ತಂದ್ರು ಎಲ್ಲಾರ ಜೊತೆ ವಿಚಾರವನ್ನು ಹಂಚ್ಕೊಂಡು ಹಿಂಗೆ ಮಾಡ್ಬೇಕು ಹಿಂಗಿಲ್ಲ ಅಂತ ಹೇಳ್ತಾರ. ಅಂತ ಗುಣ ಬೆಳೆಸ್ಕೊಂಡು ನೀವು ಬೆಳೀರಿ.
ಎಲ್ಲಿ ನಾನು ಹಾಕಿದ್ರೆ ನಾನು ಬೆಳೆಯತ್ತೈತಿ, ಅವ್ನು ಹಾಕಿದ್ರೆ ಅವ್ನು ಬೆಳಿತೈತಿ. ಮುಂದೆ ಹೋಗೋರು ಕಾಲು ಹಿಡಿದು ಜಗ್ಗೋದು, ಅದು ನಮ್ಮ ಭಾರತದಾಗನ ಅದು ಗುಣ ಐತಿ. ಯಾರು ಮುಂದೆ ಹೊಂಟ್ರಂದ್ರೆ ಅವ್ರ ಕಾಲು ಹಿಡಿದು ಜೋತ್ ಬೀಳೋದೇ ನಮ್ಮ ಇದೈತಿ. ಅಂಥದ್ದು ಈಗ ಎಲ್ಲರೂ ಶಿಕ್ಷಣ ಅಂತ ಪಡೆದೇರಿ. ಶಿಕ್ಷಣನ ಅವಶ್ಯಕತೆ ಐತಿ. ಶಿಕ್ಷಣ ಇದ್ರೆ ಹಠ ಮಾಡ್ತಾರಂತಲ್ಲ, ಎಲ್ಲ ಇದು ಇದ್ದೀರಿ, ನಾಲೆಜಬಲ್ ಅದೀರಿ, ತಮಗೂ ಜ್ಞಾನ ಐತಿ. ಏನೋ ಅನ್ಎಜುಕೇಟೆಡ್ದವ್ರು ಮಾಡಬಾರ್ದಂತಲ್ಲ. ಈಗ ಎಷ್ಟೋ ಜನ ವಿದ್ಯಾ ಶಿಕ್ಷಣನ ಮೊಟಕುಗೊಳಿಸಿ ಬಿಸ್ನೆಸ್ಗೆ ನಿಂತಾರ. ಈ ನಮ್ಮದು ಗೌರ್ಮೆಂಟ್ ನೌಕರಿ ಹೆಂಗಂದ್ರೆ ನಮಗೆ ತಿಂಗ್ಳಿಗೆ ಪೇಮೆಂಟ್ ಬರ್ತೈತಿ, ಅದು ಏನೋ ನಿಮ್ದು ನಡಿತೈತಿ ಜೀವನ ಅಂತಾರೆ. ನಾವು ಒಂದು ತಿಂಗ್ಳಿಗೆ ತೆಗೆದ್ರೆ ನೀವೇನು ಮಾಡ್ತೀರಿ, ವಾರ ತಿಂಗ್ಳಿಗೆ ತೆಗಿತೀರಿ. ಬಿಸ್ನೆಸ್ನಾಗ ಲಾಭ ಐತಿ. ನಾ ಎಷ್ಟೋ ಸರಿ ಅಂತೀನಿ, ನಾವು ನೌಕರಿಯಾಗ ಏನಿಲ್ಲ, ಅವನವನು ರಾತ್ರಿ ಬೆಳ್ತನ ಅಡ್ಡಾಡಿದ್ರು ನಮ್ಗೆ ಏನು ಬರ್ಬೇಕು ಆಟ ಬರ್ತೈತಿ. ನೀವು ಎಷ್ಟು ನಮ್ಮಂಗೆ ನೀವು ಕಷ್ಟಪಟ್ಟು ಮಾಡಿದ್ರೆ ನೀವು ಒಂದು ತಿಂಗ್ಳದಾಗನ ಎಷ್ಟೋ ನೀವು ಮುಂದುವರಿಬೋದು, ಅಭಿವೃದ್ಧಿ ಕೆಲಸಕ್ಕೆ ಹಾಕೋಬೋದು. ಒಟ್ಟಿನಲ್ಲಿ ಏನಂದ್ರೆ ಎಲ್ಲರ ಜೊತೆ ನೀವು ಮಾಡಿದಂಥ ಸಾಧನೆಯನ್ನು, ನೀವು ಏನೇನು ಹಾಕೋತೀವಲ್ಲ ಕ್ರಿಯಾಶೀಲತೆಯನ್ನು, ಅವ್ನು ಇನ್ನೊಬ್ರ ಜೊತೆ ಶೇರ್ ಮಾಡಬೇಕು, ಅವ್ರಿಗೆ ಬೆಳೆಯೋಕೆ ಅವಕಾಶ ಮಾಡಿಕೊಡ್ಬೇಕು. ಏನೋ ಬಿಸ್ನೆಸ್ ಮಾಡ್ತೀನಿ ವ್ಯಾಪಾರಸ್ಥರಂತ ಬಂದಾಗ ಅವ್ರ ಜೊತೆ ಕೈ ಜೋಡಿಸ್ಬೇಕು. ಒಟ್ಟಿನಲ್ಲಿ ನೀವು ವ್ಯಾಪಾರಸ್ಥರ ಒಂದು ಸಂಘ ಏನೋ ಸಂಸ್ಥೆ ಮಾಡ್ಕೊಂಡಿರ್ತಿರಲ್ಲ, ಎಲ್ಲರೂ ಸೇರಿ ಡಿಸಿಷನ್ ಮಾಡಬೇಕು, ಎಲ್ಲರೂ ಸೇರಿ ನಿರ್ಧಾರ ಕೈಗೊಳ್ಳಬೇಕು. ಅಂದಾಗ ಮಾತ್ರ ಒಂದು ಸಂಘ ಅಥವಾ ವ್ಯಾಪಾರಸ್ಥರ ಯಾವುದೇ ಈಗ ಬೀದಿ ವ್ಯಾಪಾರಸ್ಥರಾಗಲಿ, ಇವ್ರು ಯಾರೋ ಮಾರ್ಕೆಟ್ ಬಿಸ್ನೆಸ್ ಮಾಡೋರಾಗಲಿ, ಯಾವುದೇ ಆಗಲಿ ಮುಂದುವರ್ಯಾಕೆ ಸಾಧ್ಯ ಐತಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.